ಯಶವಂತ್ ಬ್ರೋ, ನಿಮ್ಗೆ ಭಯ ಆಗ್ಲಿಲ್ವಾ ಇವಾಗ ಈ ಒಂದು ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡ್ಬೇಕಾದ್ರೆ ಐತಲ್ಲ, ಇವಾಗ ಕನ್ಸಿಸ್ಟೆಂಟ್ ಆಗಿ ಒಂದು ಪೇಮೆಂಟ್ ಬರ್ತಾ ಇರತ್ತೆ, ಆ ಒಂದು ಜಾಬ್ ಬಿಟ್ಟು ನೀವು ಈ ಒಂದು ಬಿಸ್ನೆಸ್ ಕೈ ಹಾಕಿದ್ರಲ್ಲ, ನಿಮ್ಗೆ ಏನು ಅನಿಸ್ತು ಬ್ರೋ?
ಇಂಡಿಯಾದಲ್ಲಿ ಹೈಯೆಸ್ಟ್ ಬಿಸ್ನೆಸ್ ಮ್ಯಾನ್ಸ್ ಎಲ್ಲಿರ್ಬೋದು ನಿಮ್ಮ ಪ್ರಕಾರ?
ಹಾಂ, ಗುಜರಾತು, ಹಾಂ, ನಾರ್ತ್ ಇಂಡಿಯಾ ಕಡೆ ಇದ್ದಾರೆ ಬಾನ್.
ಫಸ್ಟ್ ನಾರ್ತ್ ಇಂಡಿಯಾದಲ್ಲಿದ್ದಾರೆ. ಕರ್ನಾಟಕದಲ್ಲಿ ನೂರಕ್ಕೆ ಐದು ಜನ ಬಿಸ್ನೆಸ್ ಮ್ಯಾನ್ ಅಂತಂದರೆ ಏಳು ಕೋಟಿ ಜನದಲ್ಲಿ ಸಿಕ್ಕರು ಒಂದು ಐವತ್ತು, ಒಂದು ಒಂದು ಇಪ್ಪತ್ತು ಲಕ್ಷ ಸಿಕ್ಬೋದು ಮ್ಯಾಕ್ಸಿಮಮ್.
ಹ್ಞೂ ಹಾಂ ಹಾಂ ಮ್ಯಾಕ್ಸಿಮಮ್.
ಅದು ಈಗ ನಾನು ಬಿಲಿಯನಿಯರ್ಸ್ ಆಗ್ತೀನೋ ಬಿಡ್ತೀನೋ ಸೆಕೆಂಡ್ರಿ.
ಹಾಂ ಹಾಂ
ಸೊ ಏನು ಅಂದರೆ, ನೀವು ಬಿಲಿಯನಿಯರ್ ಆಗೋಕ್ಕಾಗಿಲ್ಲ ಅಂದರೂ ಮಿಲೇನಿಯರ್ ಆಗು, ಮಿಲೇನಿಯರ್ ಆಗೋಕ್ಕಾಗಿಲ್ಲ ಅಂದರೂ ಅಟ್ಲೀಸ್ಟ್ ಲ್ಯಾಕ್ಸ್ ಟುಗೆದರ್ ದುಡಿ, ಅಟ್ಲೀಸ್ಟ್ ನಿನ್ನ ಫ್ಯಾಮಿಲಿಗೆ ನೀನೊಬ್ಬ ಬಿಸ್ನೆಸ್ ಮ್ಯಾನ್ ಆಗು, ಹೌದಲ್ವಾ?
ಹೌದು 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 ನಿಜ.
ನಿಮ್ಮ ಹತ್ರ ಒಂದು ನೂರೈವತ್ತು ಫ್ಯಾಮಿಲಿ ಇದೆ, ರಿಲೇಷನ್ಸ್ ಇದ್ದಾರೆ, ನೀನು ಆ ಒಂದು ನೂರೈವತ್ತು ಫ್ಯಾಮಿಲಿಗೆ ನೀನೊಬ್ಬ ಬಿಸ್ನೆಸ್ ಮ್ಯಾನ್ ಆಗೋಕ್ಕೆ ಫಸ್ಟ್ ಟ್ರೈ ಮಾಡು.
ಹಾಂ ಹಾಂ ಹೌದಲ್ಲ ಅದು.
ನಮ್ಮ ತಂದೆ ತಾಯಿ ಕೆಲ್ಸಕ್ಕೆ ಹೋಗೋರು ಮುಂಚೆ, ಅಪ್ಪ ಆ್ಯಸ್ ಅ ಸೆಕ್ಯೂರಿಟಿಗೆ ಹೋಗೋರು, ಸೆಕ್ಯೂರಿಟಿ ಗಾರ್ಡಾಗಿ ಕೆಲಸ ಮಾಡ್ತಾಯಿದ್ರು, ಸೆಕ್ಯೂರಿಟಿ ಸೂಪರ್ವೈಸರಾಗಿ ಕೆಲಸ ಮಾಡ್ತಾಯಿದ್ರು.
ಹಾಂ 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 ಓಕೆ. ಹಾಂ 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 ಹಾಂ
ಅಮ್ಮ ಟೈಲರಿಂಗ್ ಮಾಡ್ತಾಯಿದ್ರು ಗಾರ್ಮೆಂಟ್ಸಲ್ಲಿ. ಸೊ ಅಮ್ಮನೊಂದು ಹತ್ತು ಸಾವಿರ ಸ್ಯಾಲ್ರಿ, ಅಪ್ಪನೊಂದು ಹದಿನೈದು ಸಾವಿರ ಸ್ಯಾಲ್ರಿ, ಇಬ್ಬರು ಸೇರಿದ್ರು ಇಪ್ಪತ್ತೈದು ಸಾವಿರ ಸ್ಯಾಲ್ರಿ ಮಾಡ್ಕೋ ಆಗುತ್ತೆ.
ಹಾಂ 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 ಬ್ರೋ. ಓಕೆ. ಹಾಂ ಹೌದೌದು.
ಸೊ ಈಗ ಫ್ಯಾಮಿಲಿಲೆಲ್ಲ ನಕ್ಕವರು, ಟೀ ಅಂಗಡಿ ಮಾಡ್ತಾವನಂತೆ.
ಹಾಂ, ನಾನು ಅದನ್ನೇ ಕೇಳಿದೆ ಬ್ರೋ, ಯಾಕಂದರೆ ಎಲ್ರಿಗೂ ಟೀ ಅಂಗಡಿ ಅಂತಂದ್ರೆ ಒಂದು ಕೇವಲವಾಗಿ ನೋಡ್ತಾರೆ.
ಟೀ ಅಂಗಡಿ ಅಂದರೆ ಕೇವಲ ಅಲ್ಲ, ಕೀಳು ಅವ್ರಿಗೆ.
ಹಾಂ, ನಿಮ್ಮ ರಿಲೇಷನ್ಸ್ ಆತು.
ಅವನು ಯಾರೋ ಟೀ ಅಂಗಡಿ ಮಾಡ್ತಾನಂತೆ, ಹತ್ತು ರೂಪಾಯಿ ಟೀ ಮಾರ್ಕೊಂಡು ಮಾರ್ಕೊಂಡು ನಿಂತ್ಕೊತಾನಂತೆ.
ಹಾಂ ಹಾಂ ಅದನ್ನೇ ಕೇಳಿದೆ ಬ್ರೋ, ಅದಕ್ಕೆ ನನಗೆ. ಹಾಂ
ನಮ್ಮಪ್ಪ ಅಮ್ಮ ಇಬ್ಬರು ಸೇರಿ ಇಪ್ಪತ್ತೈದು ಸಾವಿರ ದುಡಿಯೋರು, ಇವತ್ತು ಒಂದೂವರೆ ಲಕ್ಷ ದುಡಿತಾರೆ.
ಹಾಂ ಹಾಂ ಯಶವಂತ್ ಬ್ರೋ, ನಿಮ್ಗೆ ಭಯ ಆಗ್ಲಿಲ್ವಾ ಇವಾಗ ಈ ಒಂದು ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡ್ಬೇಕಾದ್ರೆ ಐತಲ್ಲ, ಇವಾಗ ಕನ್ಸಿಸ್ಟೆಂಟ್ ಆಗಿ ಒಂದು ಪೇಮೆಂಟ್ ಬರ್ತಾ ಇರತ್ತೆ, ಆ ಒಂದು ಜಾಬ್ ಬಿಟ್ಟು ನೀವು ಈ ಒಂದು ಬಿಸ್ನೆಸ್ ಕೈ ಹಾಕಿದ್ರಲ್ಲ, ನಿಮ್ಗೆ ಏನು ಅನಿಸ್ತು ಬ್ರೋ?
ಈಗ ನಾನು ನಿಮಗೆ ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇಂಡಿಯಾದಲ್ಲಿ ಹೈಯೆಸ್ಟ್ ಬಿಸ್ನೆಸ್ ಮ್ಯಾನ್ಸ್ ಎಲ್ಲಿರ್ಬೋದು ನಿಮ್ಮ ಪ್ರಕಾರ?
ಹಾಂ ಹಾಂ ನನ್ನ ಪ್ರಕಾರ ಬಂದ್ಬಿಟ್ಟು ಗುಜರಾತು, ಆ ಕಡೆ ರಾಜಸ್ಥಾನ, ಹಾಂ, ನಾರ್ತ್ ಇಂಡಿಯಾ ಕಡೆ ಇದ್ದಾರೆ ಬಾನ್.
ಆಲ್ಮೋಸ್ಟ್ ಅಲ್ಲೇ ಇರೋದು, ಮೋಸ್ಟ್ ನಾರ್ತ್ ಇಂಡಿಯಾದಲ್ಲಿದ್ದಾರೆ. ಕರ್ನಾಟಕದಲ್ಲಿ ನೂರಕ್ಕೆ ಐದು ಜನ ಬಿಸ್ನೆಸ್ ಮ್ಯಾನ್ ಅಂತಂದರೆ ಏಳು ಕೋಟಿ ಜನದಲ್ಲಿ ಸಿಕ್ಕರು ಒಂದು ಐವತ್ತು, ಒಂದು ಒಂದು ಇಪ್ಪತ್ತು ಲಕ್ಷ ಸಿಕ್ಬೋದು ಮ್ಯಾಕ್ಸಿಮಮ್, ಹೌದಲ್ವಾ?
ಹ್ಞೂ ಹಾಂ ಹಾಂ ಮ್ಯಾಕ್ಸಿಮಮ್. ಹಾಂ ಹಾಂ
ಯಾಕೆ ಆ ಇಪ್ಪತ್ತು ಲಕ್ಷ ಜನ ಬಿಸ್ನೆಸ್ ಮ್ಯಾನ್ ಆದರು, ಮಿಕ್ದವ್ರು ಯಾರೂ ಬಿಸ್ನೆಸ್ ಮ್ಯಾನ್ ಆಗೋಕ್ಕಾಗಿಲ್ಲ ಅಂದರೆ ಅದೇ ಫಿಯರ್, ಅದೇ ಭಯ, ಬೇಸಿಕ್.
ಹಾಂ ಓಕೆ ಓಕೆ. ಭಯ ಎಲ್ಲಿ ನಮ್ಮ ಲಾಸ್ ಆಗ್ತೀವೋ ಏನೋ.
ಮೋಸ್ಟ್ ಮಿಡ್ಲ್ ಕ್ಲಾಸ್ ಮೆಂಬರ್ಸ್ಗೆ ಮೋಸ್ಟ್ ನಮ್ಮ ಈಗ ನಮ್ಮ ಈಗ ನಾನು ಒಬ್ಬ ಮಿಡ್ಲ್ ಕ್ಲಾಸ್ ಆಗಿ, ಸೊ ನನ್ನ ಸುತ್ತ ಇರೋ ಹತ್ತು ಜನನೂ ಅಷ್ಟೇ.
ಹಾಂ ಹಾಂ
ಈಗ ನಾನು ಬಿಸ್ನೆಸ್ ಮಾಡ್ತೀನಿ ಅಂದಾಗ ಅವ್ರು ಬಿಸ್ನೆಸ್ ಮಾಡು ಅಂತ ಕೆಲವ್ರು ಹೇಳಿದ್ರೆ, ಮೋಸ್ಟ್ ಜನ ಹೇಳಿದ್ದು ಎಲ್ಲರೂ ಕೈ ಸುಟ್ಕೊಬಿಡ್ತೀಯಾ, ಏನಾದ್ರು ಹಾಳು ಮಾಡ್ಕೊಬಿಡ್ತೀಯಾ, ಸುಮ್ಮನೆ ದುಡ್ಡು ವೇಸ್ಟ್ ಮಾಡ್ಕೋತೀಯಾ, ಲಾಸ್ ಮಾಡ್ಕೋತೀಯಾ, ಅಲ್ಲಿ ಬಿಸ್ನೆಸ್ ಆಗುತ್ತೋ ಇಲ್ವಾ.
ಹಾಂ ಹಾಂ ಹಾಂ
ನೀವು ನಂಬ್ತೀರಾ, ನಾನು ಅಂಗಡಿ ಕೆಲಸ ಮಾಡಿಸ್ತಾ ಇದ್ದೀನಿ ಅವತ್ತು, ನಾವು ಏಳುವರೆ ಲಕ್ಷ ಹತ್ತತ್ರ ಕೈಯಿಂದ ಆಲ್ರೆಡಿ ದುಡ್ಡು ಹಾಕಿ ನಮ್ಮ ತಂದೆಯವರು ನಿಂತ್ಕೊಂಡು ಅಂಗಡಿ ಅಂದರೆ ಇದು ಮಾಡ್ತಿದ್ದಾರೆ.
ಹಾಂ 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 ಹಾಂ
ಯಾರೋ ಒಬ್ಬ ಅನ್ನೋನ್ ಪರ್ಸನ್, ಥರ್ಡ್ ಪರ್ಸನ್ ಬಂದು ಇಲ್ಲಿ ಟೀ ಕಾಫಿನೇ ಸೇಲ್ ಆಗಲ್ಲ, ವಡಾಪಾವ್ ಮಾರ್ಬೇಕು ನೀವು, ಬಜ್ಜಿ ಬೋಂಡ ಮಾರ್ರಿ, ಹಂಗಾದ್ರೆ ಇಲ್ಲಿ ಜನ ಬರ್ತಾರೆ, ಇಲ್ಲಿ ಟೀ ಕಾಫಿ ಕುಡಿಯೋ ಜನನೇ ಇಲ್ಲ ಅಂದರು.
ಹಾಂ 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 ಓ, ಈ ಥರ ಎಲ್ಲ ಅಂದವ್ರು ಇದ್ದಾರೆ. ಹಾಂ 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 ಹಾಂ
ನೀವು ನಂಬಲ್ಲ, ನಾಳೆ ಬೆಳಗ್ಗೆ ಅಂಗಡಿ ಓಪನಿಂಗು,
ಓಕೆ. ಹಾಂ ಹಾಂ
ಏಳುವರೆ ಲಕ್ಷ ಖರ್ಚು ಆಗಿದ್ವಿ, ಆಲ್ರೆಡಿ ಖರ್ಚು ಮಾಡಿಬಿಟ್ಟಿದ್ದೀವಿ, ಎಲ್ಲ ರೆಡಿ ಶಾಪು ಒಳಗಡೆ ಸೆಟಪ್ ಮಾಡ್ತಾಯಿದ್ದೀವಿ ನಾಳೆ ಓಪನಿಂಗ್ ಪೂಜೆಗೆ.
ಎಲ್ಲ ರೆಡಿ ಮಾಡಿದಿರಾ ಓಪ್ನಿಂಗ್ ಮಾಡಲಿಕ್ಕೆ? ಹಾಂ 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 ಹಾಂ
ಅಲ್ಲಿ ನಮ್ಮ ತಂದೆಗೂ ನನಗೂ ಏನು ಅನ್ಸಿರ್ಬೇಕು ಅವತ್ತು
ಹಾಂ ಹಾಂ ಹೌದು.
ಅಲ್ವಾ, ಎಷ್ಟು ಭಯ ಆಗಿರ್ಬೇಕು.
ಹಾಂ, ಏನಪ್ಪ ಈ ಥರ ಅಂತಿದ್ದಾರೆ ಅಂತ ಹೇಳ್ಬಿಟ್ಟೆ.
ನೈಟೆಲ್ಲ ನಿದ್ದೆ ಇಲ್ಲ, ಬೆಳಗ್ಗೆ ಎದ್ದು ಬಂದು ಅಂಗಡಿ ಓಪನ್ ಮಾಡಿ ಆವತ್ತಿನ ದಿನ ಮೂರು ಸಾವಿರ ಬಿಸ್ನೆಸ್ ಆಯಿತು.
ಹಾಂ ಹಾಂ ಹಾಂ
ಅವತ್ತು ಮನಸ್ಸಿಗೆ ಸ್ವಲ್ಪ ಖುಷಿ ಆಯ್ತು.
First day bro, first day ತ್ರೀ ತೌಸಂಡ್ ಸೇ ಬಿಸ್ನೆಸ್ ಆಗಿದೆ.
First ಹಾಂ, ಮೂರು ಸಾವಿರ ಬಿಸ್ನೆಸ್ ಆಯಿತು, ಒಂದು ಇಪ್ಪತ್ತು ಲೀಟ್ರ್ ಹಾಲು ಹೋಯ್ತು, ಒಂದು ನಾನ್ನೂರು ಐನೂರು ಜನ ಕಸ್ಟಮರ್ಸ್ ಹತ್ತತ್ರ ಬಂದರು.
ಹಾಂ ಹಾಂ ಓಕೆ. ಹಾಂ ಹಾಂ
ಅವತ್ತು ಸ್ವಲ್ಪ ಖುಷಿ ಆಯಿತು. ಯಾವ ಥರ ಖುಷಿ ನೋಡಪ್ಪ, ಯಾರೋ ನೈಟ್ ಒಬ್ಬ ಹೇಳ್ದ, so at least coffee tea ಕುಡಿಯೋ ಜನ ಇದ್ದಾರೆ ಅಂತ.
ಹಾಂ ಇದ್ದಾರೆ. ಹಾಂ
ಸೊ ಭಯ ಅನ್ನೋದು ಎಲ್ಲರೂ ಹುಟ್ಟಾಕ್ತಾರೆ, ಭಯ ಇರಲ್ಲ ಅಂತ ಏನಿಲ್ಲ, ಎಲ್ಲರಿಗೂ ಭಯ ಇರುತ್ತೆ ಬ್ರೋ.
ಹಾಂ ಹಾಂ
ರತನ್ ಟಾಟಾ ಅವರಾಗಿರ್ಬೋದು, ಅಂಬಾನಿ ಆಗಿರ್ಬೋದು, ಒಂದು ಕಾಲದಲ್ಲಿ ಝೀರೋಯಿಂದನೇ ಸ್ಟಾರ್ಟ್ ಆಗಿರ್ತಾರೆ, ಹೌದಲ್ವಾ?
ಹಾಂ ಹೌದಲ್ಲ ಬ್ರೋ, ಎಲ್ಲ ಜೀರೋಯಿಂದನೇ ಶುರು ಮಾಡಬೇಕಲ್ಲ.
ಎಲ್ಲ ಝೀರೋಯಿಂದ ಸ್ಟಾರ್ಟ್ ಮಾಡಿರ್ತಾರೆ.
ಹೌದೌದು,
ಸೊ ಈಗ ಅವರು ನಾನು ಭಯ ಅಂತ ಕುತ್ಕೊಂಡ್ಬಿಟ್ಟಿದ್ರೆ ಇವತ್ತು ಇಂಡಿಯಾಗೆ ಒಬ್ಬ ಬಿಗ್ ಬಿಸ್ನೆಸ್ ಮ್ಯಾನು ಸಿಗ್ತಾ ಇರಲಿಲ್ಲ ಅಲ್ವಾ?
ಸಿಗ್ತಾ ಇರಲಿಲ್ಲ. ಹಾಂ ಹೌದು, ಆಗ್ತಾ ಇರಲಿಲ್ಲ.
ಸೊ ಬಿಲೇನಿಯರ್ಸ್ಗಳು ಆಗ್ತಾ ಇರಲಿಲ್ಲ. ಸೊ ಈಗ ನಾನು ಬಿಲೇನಿಯರ್ಸ್ ಆಗ್ತೀನೋ ಬಿಡ್ತೀನೋ ಸೆಕೆಂಡ್ರಿ.
ಹಾಂ ಹಾಂ
ಸೊ ಏನು ಅಂದರೆ, ನೀವು ಬಿಲೇನಿಯರ್ ಆಗೋಕ್ಕಾಗಿಲ್ಲ ಅಂದರೂ ಮಿಲೇನಿಯರ್ ಆಗು, ಮಿಲೇನಿಯರ್ ಆಗೋಕ್ಕಾಗಿಲ್ಲ ಅಂದರೂ ಅಟ್ಲೀಸ್ಟ್ ಲ್ಯಾಕ್ಸ್ ಟುಗೆದರ್ ದುಡಿ, ಅಟ್ಲೀಸ್ಟ್ ನಿನ್ನ ಫ್ಯಾಮಿಲಿಗೆ ನೀನೊಬ್ಬ ಬಿಸ್ನೆಸ್ ಮ್ಯಾನ್ ಆಗು, ಹೌದಲ್ವಾ?
ಹೌದು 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 ನಿಜ.
ನಿಮ್ಮ ಹತ್ರ ಒಂದು ನೂರೈವತ್ತು ಫ್ಯಾಮಿಲಿ ಇದೆ, ರಿಲೇಷನ್ಸ್ ಇದ್ದಾರೆ, ನೀನು ಆ ಒಂದು ನೂರೈವತ್ತು ಫ್ಯಾಮಿಲಿಗೆ ನೀನೊಬ್ಬ ಬಿಸ್ನೆಸ್ ಮ್ಯಾನ್ ಆಗೋಕ್ಕೆ ಫಸ್ಟ್ ಟ್ರೈ ಮಾಡು.
ಹಾಂ ಹಾಂ ಹೌದಲ್ಲ, ನಿಜ.
ಸೊ ಅದಾದಮೇಲೆ ನೀನು ಬೇಕಾದ್ರೆ ಲಕ್ಷ ಫ್ಯಾಮಿಲಿಗೆ ಬಿಸ್ನೆಸ್ ಮ್ಯಾನ್ ಆಗಿವಂತೆ, ಸೊ ಕೋಟಿ ಫ್ಯಾಮಿಲಿಗೆ ಬಿಸ್ನೆಸ್ ಆಗಿವಂತೆ, ಬಿಸ್ನೆಸ್ ಮ್ಯಾನ್ ಆಗಿವಂತೆ.
ಹಾಂ
ಸೊ ಬೇಸಿಕ್ ಏನಂದರೆ, ನೀನು ಬಿಸ್ನೆಸ್ ಮ್ಯಾನ್ ಆಗ ಬಿಸ್ನೆಸ್ ಮ್ಯಾನ್ ನಾನು ಆಗಬೇಕು ಆಗಬೇಕು ಅಂದ್ಕೊಂಡ್ರೆ ಆಗಲ್ಲ, ಬೇಸ್ ವರ್ಷನ್ನು.
ಹಾಂ
ಸೊ ಒಂದು ಹೆಜ್ಜೆ ಇಡಬೇಕು, ಚಿಕ್ಕ ಹೆಜ್ಜೆ, ದೊಡ್ಡ ಹೆಜ್ಜೆ ಇಡಬೇಕು ಅಂತೇನಿಲ್ಲ.
ಹಾಂ ಹಾಂ ಬ್ರೋ.
ನೀನು ಸ್ಟಾರ್ಟೇ ಐವ ಸ್ಟಾರ್ಟಿಂಗೇ ಐವತ್ತು ಲಕ್ಷ ಖರ್ಚು ಮಾಡಿ ಬಿಸ್ನೆಸ್ ಮಾಡಬೇಕು ಅಂತೇನಿಲ್ಲ, ಐವತ್ತು ಸಾವಿರದಿಂದನೂ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು.
ಹಾಂ ಹ್ಞೂ ನಮ್ಮ ಹತ್ರ ಇರೋ ಅಷ್ಟರಲ್ಲಾದರೂ ಒಂದು ಚಿಕ್ಕ ಪುಟ್ಟ.
ನೀನು ಸಾಲ ಮಾಡಬೇಡಿ.
ಹಾಂ ಹಾಂ
ನಾನು ಬೇಸ್ ತುಂಬ ಸಲ ಎಲ್ರಿಗೂ ಹೇಳೋದು, ನಿನ್ನ ಹತ್ರ ಎಷ್ಟು ದುಡ್ಡಿದೆ ಅಷ್ಟರಲ್ಲೇ ಬಿಸ್ನೆಸ್ ಮಾಡಿ.
ಹಾಂ ಇನ್ನೊಂದು ಬ್ರೋ, ಇವಾಗ ಎಷ್ಟೊಂದು ಜನ ನಾನು ನೋಡಿದ್ದೀನಿ ಬಿಸ್ನೆಸ್ ಸ್ಟಾರ್ಟ್ ನಂತರ ದುಡ್ಡು ಎಲ್ಲ ದುಡ್ಡಿಲ್ಲ ದುಡ್ಡಿಲ್ಲ ಅಂತಾರೆ.
ಹ್ಞೂ
ಆನಂತರ ಬೇರೆ ಕಡೆ ಎಲ್ಲ ಸಾಲ ತೊಗೊಂಡ್ಬಂದ್ಬಿಟ್ಟು ಬಡ್ಡಿಗೆ ಇಂಟ್ರೆಸ್ಟ್ಗೆಲ್ಲ ಸಾಲ ತೊಗೊಂಬಂದ್ಬಿಟ್ಟು ಬಿಸ್ನೆಸ್ ಮಾಡ್ತಾರೆ. ಅವ್ರಿಗೆ ಅದೊಂದು ಭಯ ಇರತ್ತೆ, ನಾ ಹಾಗಾಗಿ ಸ್ಟಾರ್ಟ್ ಮಾಡಲ್ಲ, ಯಾವ ಯಾವ ಥರ ಅದೆಲ್ಲ ನಾನು ಬಡ್ಡಿ ತಂದು ತಂದಿದ್ದೀನಿ ಅದನ್ನು ಯಾವ ಥರ ತೀರಿಸ್ಬೇಕಂತ ಗೊತ್ತಿರಲ್ಲ, ಆ ಥರ ಭಯಪಟ್ಟು ಮಾಡಲ್ಲ.
ಸೊ ಇದಕ್ಕೆ ನಾನು ಸಜೆಷನ್ ಏನು ಕೊಡ್ತೀನಿ ಗೊತ್ತಾ?
ಹಾಂ
ಸೊ ಹೆಂಗೆ ನಮ್ಮ ಬಿಸ್ನೆಸ್ನ ಸಾಲ ಹಾಳು ಮಾಡುತ್ತೆ ಅಂತ ಒಂದು ಎಕ್ಸಾಂಪಲ್ ಕೊಡ್ತೀನಿ.
ಹಾಂ
ಈಗ ನಾನೊಂದು ನನ್ನ ಹತ್ರ ಒಂದು ಎರಡು ಲಕ್ಷ ದುಡ್ಡೈತೆ, ಬಿಸ್ನೆಸ್ ಮಾಡೋಕ್ಕೆ ನನಗೊಂದು ಐದು ಲಕ್ಷ ದುಡ್ಡು ಬೇಕು.
ಹಾಂ ಹಾಂ
ಐದು ಲಕ್ಷ ನಾನು ಸಾಲ ಮಾಡಿದೆ, ಏಳು ಲಕ್ಷಕ್ಕೆ ನಾನು ಬಿಸ್ನೆಸ್ ಸ್ಟಾರ್ಟ್ ಮಾಡಿದೆ.
ಹಾಂ ಹಾಂ ಹಾಂ
ಬಿಸ್ನೆಸ್ಸು ಯಾವುದೇ ಬಿಸ್ನೆಸ್ ಪಿಕಪ್ ಆಗಬೇಕು ಅಂದರೂ ಮೂರರಿಂದ ಆರು ತಿಂಗಳು ಟೈಮ್ ಹಿಡಿಯುತ್ತೆ.
ಹೌದು, ಬೇಕು.
ಒಂದು ಸ್ಟಾರ್ಟಿಂಗ್ ಒಂದು ಹದಿನೈದು ಸಾವಿರ ಬಾಡಿಗೆ ಕಟ್ಟಬೇಕು, ಸಣ್ಣ ಪುಟ್ಟ ಖರ್ಚುಗಳಿರ್ತವೆ. ಸೊ ನೀನೊಂದು ಐದು ಲಕ್ಷಕ್ಕೆ ಬಡ್ಡಿ ಕಟ್ಟಬೇಕು, ನೀನು ಸ್ಟಾರ್ಟಿಂಗ್ ಇನ್ನೂ ಪಿಕಪ್ ಆಗ್ತಾ ಇರುತ್ತೆ ಬಿಸ್ನೆಸ್ಸು.
ಹಾಂ ಹಾಂ
ನೀನು ಬಾಡಿಗೆ ಕಟ್ಟೋದಕ್ಕೆ ನೀನು ಒದ್ದಾಡೋ ಟೈಮಲ್ಲಿ ಈ ಕಡೆ ಬಡ್ಡಿನೂ ಕಟ್ಟಬೇಕು, ಈ ಕಡೆ ಬಾಡಿಗೆನೂ ಕಟ್ಟಬೇಕು ಅಂದರೆ ನಾಳೆ ನಿನ್ನ ಬಿಸ್ನೆಸ್ಸು ಚೆನ್ನಾಗೇ ನಡಿಬೋದು.
ಹೌದಲ್ಲ. ಹಾಂ
ಬಟ್ ನೀನು ಚೆನ್ನಾಗಿ ನಡೆಯೋ ಬಿಸ್ನೆಸ್ನ ನೆಡ್ಸೋಕ್ಕಾಗ್ದಿನ ಕ್ಲೋಸ್ ಮಾಡ್ಕೊಂಡು ಹೊಂಟೋಗ್ಬಿಡ್ತೀಯ.
ಹಾಂ ಹೌದು, ಅವಾಗಿನ ಟೈಮಲ್ಲಿ ನಮಗೆ ಬೇಕಲ್ಲ.
ಆ ಹೊಡೆತ ಏನಾಗುತ್ತೆ ಗೊತ್ತಾ, ಅವ್ನು ನಾಳೆ ಒಂದು ಹೆಜ್ಜೆ ಇಡೋದಕ್ಕೆ ಬಿಡಲ್ಲ.
ಹಾಂ ನಿಜ ಬ್ರೋ, ನಿಜ.
ಸೊ ನೀವೇನೇ ಬಿಸ್ನೆಸ್ ಮಾಡ್ತೀನಿ ಅಂದರೂ ನಿಮ್ಮ ಹತ್ರ ಇರೋ ದುಡ್ಡಲ್ಲಿ ಮಾಡಿ, ಭಯ ಇಟ್ಕೋಬೇಡಿ.
ಹಾಂ
ಸಿಂಪಲ್, ಈಗ ಒಂದು ಎರಡು ಲಕ್ಷ ನಿಮ್ಮ ಹತ್ರ ದುಡ್ಡಿದೆ, ನೀವೊಂದು ಬಟ್ಟೆ ಅಂಗಡಿ ಮಾಡ್ತೀರಾ, ಸಿಂಪಲಾಗಿ ಮಾಡಿ, ದುಡೀರಿ.
ಹಾಂ
ಅದರಲ್ಲಿ ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ ಚೆನ್ನಾಗಿ ದುಡೀರಿ, ಒಂದು ಹತ್ತು ಹದಿನೈದು ಲಕ್ಷ ದುಡ್ಡು ಸೇವ್ ಮಾಡ್ಕೊಳ್ಳಿ, ಆಮೇಲೆ ಹೆಜ್ಜೆ ಇಡಿ.
ಹಾಂ ಹಾಂ ಶ್ರಮ ಕಷ್ಟಪಟ್ಟು. ಹಾಂ ಹಾಂ
ಹೋದ್ರೆ ಏನೋಯ್ತು, ದುಡ್ದಿದ್ದು ದುಡ್ಡು ಹೋಯ್ತು ತಾನೆ, ನಿನ್ನ ಜೀವನ ಏನು ಹಾಳಾಗಿಲ್ವಲ್ಲ, ಹೌದಲ್ವಾ?
ಅಷ್ಟೇ, ಆಗಿಲ್ಲ ಆಗಿಲ್ಲ, ಮತ್ತೆ ನಾವು ಮಾಡ್ಬೋದು.
ಮತ್ತೆ ನೀನು ಅಟ್ಲೀಸ್ಟ್ ಒಂದು ಐವ ನಿನಗಿರೋ ಎಕ್ಸ್ಪೀರಿಯನ್ಸ್ಗೆ, ನಿನಗಿರೋ ಅನುಭವಕ್ಕೆ ಒಂದು ಲಕ್ಷ ದುಡ್ಡಿದ್ರು ಮತ್ತೆ ನೀನು ಒಂದು ಚಿಕ್ಕದಾಗಿ ಬಟ್ಟೆ ಅಂಗಡಿ ಹಾಕೊಂಡು ಜೀವನ ಮಾಡ್ಬೋದಾ?
ಹಾಂ ಹಾಂ ಹೌದು, ಮಾಡ್ಬೋದಲ್ಲ.
ಅದೇ ಹತ್ತು ಹದಿನೈದು ಲಕ್ಷ ದುಡ್ದು ದೊಡ್ಡ ಬಿಸ್ನೆಸ್ ಮಾಡಿ ಕ್ಲಿಕ್ ಆಗೋಯ್ತು ಬಿಸ್ನೆಸ್ಸು, ಚೆನ್ನಾಗಿ ರೀಚ್ ಆಗೋಯ್ತು ಅಂದರೆ ನಿನ್ನ ಜೀವನ ಯಾರಿಗೆ ಬೇಕು?
ಹಾಂ ಹಾಂ ಅದೇ. ಹಾಂ ಹಾಂ ಬ್ರೋ, ಆಮೇಲೆ ಇವಾಗ ನೀವು ಈ ಒಂದು ಟೀ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಂತ ನಿಮ್ಗೆ ಐಡಿಯಾ ಬಂತಲ್ಲ, ಅವಾಗ ನೀವು ಹೋಗ್ಬಿಟ್ಟು ನಿಮ್ಮ ಫ್ಯಾಮಿಲಿ ಒಳಗಡೆ ನಿಮ್ಮ ತಂದೆ ತಾಯಿಗೆಲ್ಲ ನಾವು ನಾ ಈ ಥರ ಟೀ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀನಿ ಅಂದಾಗ ಅವ್ರು ಏನಂದ್ರು ಬ್ರೋ ಅವರ ನಿಮ್ಮ ತಂದೆ ತಾಯಿಯದು?
ಹ್ಞೂ ನಮ್ಮ ತಂದೆ ತಾಯಿ ಕೆಲ್ಸಕ್ಕೆ ಹೋಗೋರು ಮುಂಚೆ.
ಹಾಂ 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 ಓಕೆ ಹಾಂ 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 ಹಾಂ
ಅಪ್ಪ ಆ್ಯಸ್ ಅ ಸೆಕ್ಯೂರಿಟಿಗೆ ಹೋಗೋರು, ಸೆಕ್ಯೂರಿಟಿ ಗಾರ್ಡಾಗಿ ಕೆಲಸ ಮಾಡ್ತಾಯಿದ್ರು, ಸೆಕ್ಯೂರಿಟಿ ಸೂಪರ್ವೈಸರಾಗಿ ಕೆಲಸ ಮಾಡ್ತಾಯಿದ್ರು. ಅಮ್ಮ ಟೈಲರಿಂಗ್ ಮಾಡ್ತಾಯಿದ್ರು ಗಾರ್ಮೆಂಟ್ಸಲ್ಲಿ. ಸೊ ಅಮ್ಮನೊಂದು ಹತ್ತು ಸಾವಿರ ಸ್ಯಾಲ್ರಿ, ಅಪ್ಪನೊಂದು ಹದಿನೈದು ಸಾವಿರ ಸ್ಯಾಲ್ರಿ, ಇಬ್ಬರು ಸೇರಿದ್ರು ಇಪ್ಪತ್ತೈದು ಸಾವಿರ ಸ್ಯಾಲ್ರಿ.
ಹಾಂ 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 ಬ್ರೋ. ಓಕೆ ಹಾಂ
ಸೊ ಈಗ ಅದೇ ಫ್ಯಾಮಿಲಿ ಅಂತ ಬಂದರೆ ನಿಮ್ಗೆ ಗೊತ್ತಿರುತ್ತೆ, ನೀನು ಲಕ್ಷ ದುಡಿತೀಯೋ ಬಿಡ್ತೀಯೋ, ಫೈನಲ್ ಏನು ಗೌರ್ಮೆಂಟ್ ಜಾಬ್.
ಹಾಂ
ಈಗ ನಿಮಗೆ ಪ್ರೈವೇಟ್ ಜಾಬ್ಗೂ ಗೌರ್ಮೆಂಟ್ ಜಾಬ್ಗೂ ಡಿಫ್ರೆನ್ಸ್ ಹೇಳ್ತಾರೆ.
ಓ ಹಾಂ ನಿಜ, ಹೌದು.
ನೀನು ಪ್ರೈವೇಟ್ ಜಾಬಲ್ಲಿ ಒಂದು ಲಕ್ಷ ದುಡಿದ್ರೇನು, ಗೌರ್ಮೆಂಟ್ ಜಾಬಲ್ಲಿ ಹದಿನೈದು ಸಾವಿರ ದುಡಿದ್ರು ಸಾಕು, ನನ್ನ ಮಗ ಗೌರ್ಮೆಂಟ್ ಜಾಬಪ್ಪ ಅಂತ.
ಹಾಂ ಹಾಂ ಹೌದೌದು.
ನಾನು ಐವತ್ತು ವರ್ಷ ಆದಮೇಲೆ ಬರೋ ಪೆನ್ಷನ್ಗೆ, ಐವತ್ತಾರು ಅರುವತ್ತು ವರ್ಷ ಆದಮೇಲೆ ಬರೋ ಪೆನ್ಷನ್ಗೆ ನಾನು ಬದುಕಿದ್ರೆ ಪೆನ್ಷನ್.
ಹಾಂ ಹಾಂ ಹೌದು, ಇಲ್ಲ ಅಂದರೆ ಇಲ್ಲ.
ಅರವತ್ತು ಈಗ ಅರವತ್ತು ವರ್ಷ ಆದಮೇಲೆ ಇಪ್ಪತ್ತು ವರ್ಷದ ಹುಡುಗ ಎಂಜಾಯ್ ಮಾಡ್ದಂಗೆ, ಮೂವತ್ತು ವರ್ಷದ ಹುಡುಗ ಎಂಜಾಯ್ ಮಾಡ್ದಂಗೆ ಅರವತ್ತು ವರ್ಷದವ್ರು ಮಾಡೋಕ್ಕಾಗತ್ತಾ?
ಹಾಂ ಹಾಂ ಆಗಲ್ಲ.
ಚಾನ್ಸೇ ಇಲ್ಲ ಅಲ್ವಾ?
ಹೌದೌದು ನಿಜ.
ಸೊ ಗೌರ್ಮೆಂಟ್ ಜಾಬ್ ಅನ್ನೋದು ಸೇಫ್ ಆ್ಯಂಡ್ ಸೆಕ್ಯೂರೇ ಇರ್ಬೋದು. ಅದು ಯಾವತ್ತಿಗೆ ಸೇಫ್ ಆ್ಯಂಡ್ ಸೆಕ್ಯೂರ್ ಅಂತಂದರೆ, ನೀನು ಕೈಲಾಗದೆ ಕೂತ್ಕೋತೀಯಲ್ಲ ಆವಾಗ ಸೇಫ್ ಆ್ಯಂಡ್ ಸೆಕ್ಯೂರ್.
ಹಾಂ ಹಾಂ
ನೀನು ಇದ್ದಾಗಲೇ ಸೇಫ್ ಆ್ಯಂಡ್ ಸೆಕ್ಯೂರ್ ಮಾಡ್ಕೋ, ಹೌದಲ್ವಾ?
ಹೌದು ಹೌದಲ್ಲ, ವಯಸ್ಸಿರುವಾಗಲೇ ನಮ್ಮ ಹಾಂ ಹೌದು ಹೌದೌದು.
ನೀನು ಯಾ ವಯಸ್ಸಿರುವಾಗಲೇ ರೆಡಿ ಮಾಡ್ಕೋ ದುಡ್ಡನ್ನ, ಫೈನಾನ್ಷಿಯಲ್ ಸ್ಟ್ರೆಂತ್ ಮಾಡ್ಕೋ, ಆಗುತ್ತೆ. ಸೊ ಈಗ ಫ್ಯಾಮಿಲಿಲೆಲ್ಲ ನಕ್ಕವರು, ಟೀ ಅಂಗಡಿ ಮಾಡ್ತಾವನಂತೆ.
ಹಾಂ, ನಾನು ಅದನ್ನೇ ಕೇಳಿದೆ ಬ್ರೋ, ಯಾಕಂದರೆ ಎಲ್ರಿಗೂ ಟೀ ಅಂಗಡಿ ಅಂತಂದರೆ ಒಂದು ಕೇವಲವಾಗಿ ನೋಡ್ತಾರೆ.
ಟೀ ಅಂಗಡಿ ಅಂದರೆ ಕೇವಲ ಅಲ್ಲ, ಕೀಳು ಅವ್ರಿಗೆ.
ಹಾಂ, ನಿಮ್ಮ ರಿಲೇಷನ್ಸ್ ಆತು.
ಅವನು ಯಾರೋ ಟೀ ಅಂಗಡಿ ಮಾಡ್ತಾನಂತೆ, ಹತ್ತು ರೂಪಾಯಿ ಟೀ ಮಾರ್ಕೊಂಡು ಮಾರ್ಕೊಂಡು ನಿಂತ್ಕೋತಾನಂತೆ.
ಹಾಂ ಹಾಂ ಅದನ್ನೇ ಕೇಳಿದೆ ಬ್ರೋ, ಅದಕ್ಕೆ ನನಗೆ. ಹಾಂ
ನಮ್ಮಪ್ಪ ಅಮ್ಮ ಇಬ್ಬರು ಸೇರಿ ಇಪ್ಪತ್ತೈದು ಸಾವಿರ ದುಡಿಯೋರು, ಇವತ್ತು ಒಂದೂವರೆ ಲಕ್ಷ ದುಡಿತಾರೆ ಇಬ್ಬರೇ.
ಹಾಂ ಹಾಂ ನೋಡಿ ಬ್ರೋ, ಅದೇ.
ನಾನು ಹೇಳ್ತಾ ಇರೋದು ನಾನಲ್ಲ, ನಾನು ಆ್ಯಸ್ ಅ ಫ್ರಾಂಚೈಸಿಯಿಂದ ಹೊರಗಡೆ ಬಂದು ಒಂದು ಅಂಗಡಿ ಅಂತ ಬಂದರೆ ನಮ್ಮ ಅಪ್ಪ ಅಮ್ಮನೇ ಮೈನ್ ಬ್ರಾಂಚ್ ನೋಡ್ಕೋತಾ ಇರೋದು ಇವತ್ತಿಗೂ.
ಹಾಂ ಹಾಂ ಓ, ನಿಮ್ಮ ತಂದೆ ತಾಯಿನೇ ಮೇಂಟೈನ್ ಮಾಡ್ತಾರಲ್ಲ ಬ್ರ್ಯಾಂಚ್. ಹಾಂ ನೋಡಿ
ಒಂದು ಒಂದೂವರೆ ಲಕ್ಷ ಹತ್ತತ್ರ ದುಡಿತಾರೆ. ಇಪ್ಪತ್ತೈದು ಸಾವಿರ ಎಲ್ಲಿ, ಒಂದೂವರೆ ಲಕ್ಷ ದುಡ್ಡು ಎಲ್ಲಿ? ಈಗ ಯಾರು ಗ್ರೇಟು, ಹೌದಲ್ವಾ?
ಆಯ್ತಾ, ಹೌದಲ್ಲ, ನಿಜ ನಿಜ.
ಸೊ ಟೀ ಅಂಗಡಿ ಅನ್ನೋದು ಕಳಪೆ ಅಲ್ಲ.
ಹಾಂ ಹಾಂ
ಎವ್ರಿ ಬಿಸ್ನೆಸ್, ಚಪ್ಪಲಿ ಹೊಡೆಯೋ ಬಿ ಚಪ್ಪಲಿ ಹೊಲಿಯೋ ಬಿಸ್ನೆಸ್ಸಿಂದ, ಚಪ್ಪಲಿ ಮಾರೋ ಬಿಸ್ನೆಸ್ಸಿಂದ ಹಿಡಿದು ನೀ ಎಲ್ಲದು ಕೂಡ ಬಿಸ್ನೆಸ್ಸೇ.
ಹೌದು. ಹಾಂ
ಹೊರಗಡೆ ಹೋಗಿ ಐನೂರು ರೂಪಾಯಿ ದುಡಿಯೋ ಬದಲು ಇಲ್ಲಿ ದುಡಿ ಎರಡು ಸಾವಿರ ಮೂರು ಸಾವಿರ.
ಹಾಂ ಅದೇ ಅಲ್ಲ, ಇವಾಗ ಜನರ ತಲೆಯಲ್ಲಿ ಯಾವ ಥರ ಕೂತ್ಕೊಂಡ್ಬಿಟ್ಟಿದೆ ಅಂದರೆ, ಇವಾಗ ಏನಾರು ಚಿಕ್ಕ ಪುಟ್ಟ ಬಿಸ್ನೆಸ್ ಮಾಡೋಕ್ಕೋದ್ರೆ ಏನಪ್ಪ ಇವ್ನು ಈ ಥರ ಮಾಡ್ತಾನಲ್ಲ, ಇಂಥದ್ದೆಲ್ಲ ಟೀ ಮಾರ್ತಿದ್ದಾನೆ, ಇಲ್ಲ ಅಂತಂದ್ರೆ ಯಾವ್ದಾರು ಬಟ್ಟೆ ಅಂಗಡಿ ಚಿಕ್ಕದಿಟ್ರೆ ಏನಪ್ಪ ಅವ್ನು ಚಿಕ್ಕದೊಂದು ಬಟ್ಟೆ ಅಂಗಡಿ ಇಟ್ಟಿದ್ದ ಇಟ್ಟಿದ್ದಾನೆ ಅಂತಾರೆ. ಅದೇ ಅವನು ಪ್ರೈವೇಟ್ ಜಾಬಲ್ಲಿ ಬೇಕಾದ್ರೆ ಅವನು ಬೇಕಾದ್ರೆ ಹದಿನೈದೇ ಸಾವಿರ ದುಡಿಲಿ, ಏ ಅವ್ನು ಜಾಬ್ ಮಾಡ್ತಾ ಇದ್ದಾನೆ ಅನ್ನೋ ಒಂದು ಮೈಂಡ್ ಸೆಟ್ ಬಂದ್ಬಿಟ್ಟಿದೆ ಎಲ್ರಿಗೂ.
ಸರ್ ಈಗ ಪ್ರೈವೇಟ್ ಜಾಬ್ ಆದರೂ ಎಷ್ಟು ಅವರ್ ಕೆಲಸ ಮಾಡ್ತಾನೆ?
ಹತ್ತು ಅವರ್ ಆದರೂ ಎಂಟರಿಂದ ಹತ್ತು ಅವರ್ ಮಾಡಬೇಕು.
ಹನ್ನೆರಡು ಅವರ್, ಎಂಟರಿಂದ ಹನ್ನೆರಡು ಅವರ್ ತನಕ ಮಾಡ್ತಾನೆ.
ಹೌದೌದು, ಮಾಡಲೇಬೇಕು.
ಇಲ್ಲಿ ಬೆಳಗ್ಗೆ ಐದು ಗಂಟೆಗೆ ಅಂಗಡಿ ಓಪನ್ ಆಗುತ್ತೆ, ಸಂಜೆ ಹತ್ತುವರೆ ಕ್ಲೋಸ್ ಆಗುತ್ತೆ.
ಹಾಂ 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 ಹಾಂ
ಅಲ್ಲೂ ಎಂಟು ಅವರೇ ಕೆಲಸ ಮಾಡ್ತಾರೆ.
ಹೌದು.
ಐದರಿಂದ ಏಳು ಗಂಟೆ ತನಕ ಇಬ್ಬರು ಕೆಲಸ ಮಾಡ್ತಾರೆ. ಏಳು ಗಂಟೆಗೆ ಹೋಗ್ತಾರೆ ಒಬ್ಬರು, ಮತ್ತು ಬರೋದೇ ಅವ್ರು ಎರಡು ಗಂಟೆಗೆ, ಇನ್ನೊಬ್ಬರು ಎರಡು ಗಂಟೆಗೆ ರೊಟೇಷನ್ ಮಾಡ್ಕೋತಾರೆ.
ಹಾಂ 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 ಹೌದು ಹೌದು
ನೀವು ಅಲ್ಲಿಂದ ಅಲ್ಲಿಗೆ ಟ್ಯಾಲಿ ಮಾಡ್ಕೊಂಡು ಹೋದರೆ ಎಂಟರಿಂದ ಒಂಬತ್ತು ಅವರ್ ಕೆಲಸ ಮಾಡ್ದಂಗೆ ಆಯಿತು ಅಷ್ಟೇ ಅಲ್ವಾ?
ಹೌದೌದು ನಿಜ
ಎಷ್ಟು ಅವರ್ ಕೆಲಸ ಮಾಡಿದ್ರಿ ಒಬ್ಬ ಒಬ್ಬ ವ್ಯಕ್ತಿ?
ಹೌದು ಹೌದು.
ಎಂಟು ಅವರ್ ಒಂಬತ್ತು ಅವರ್ ಕೆಲಸ ಮಾಡ್ದಂಗೆ. ಈಗ ಒಂಬತ್ತು ಅವರ್ ಕೆಲಸ ಮಾಡಿದ್ರೆ ಏನಾಯಿತು?
ಹಾಂ ಅರ್ನಿಂಗ್ಸ್
ಫೈನಲಿ ಅರ್ನಿಂಗ್ಸ್ ಏನಾಯಿತು? ಒಂದೂವರೆ ಲಕ್ಷನ ಇಬ್ರಿಗೆ ಡಿವೈಡ್ ಮಾಡಿದ್ರೆ ಎಷ್ಟಾಯಿತು? Seventy five thousand.
ಆತಲ್ಲ ಬ್ರೋ. ಅದೇ ಇಲ್ಲಿ ಆದರೆ ಬರೀ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ದುಡಿತಾರೆ ಅಷ್ಟೇ.
ಅದನ್ನೇ ಕೆಲಸ ಅಂತಾರೆ, ಇದನ್ನು ಬಿಸ್ನೆಸ್ ಅಂತಾರೆ.
ಹಾಂ ನಿಜ.
ಎಂಪ್ಲಾಯ್ಮೆಂಟ್ ಆಗಿರ್ಬೋದು, ಎಂಪ್ಲಾಯ್ ಆಗಿರ್ಬೋದು, ಎಕ್ಸ್ಪೀರಿಯನ್ಸ್ಗೆ ಎಂಪ್ಲಾಯ್ ಆಗಿರಬೇಕು ಹೊರತು ಲೈಫ್ ಟೈಮ್ ಎಂಪ್ಲಾಯ್ ಆಗಿರಬಾರ್ದು.
ಹಾಂ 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 ಹಾಂ
ಜಸ್ಟ್ ಎಕ್ಸ್ಪೀರಿಯನ್ಸ್ ಅಷ್ಟೇ, ಒಂದು ಅನುಭವ.
ಲೈಫ್ ಟೈಮ್ ನಿಜ ಬ್ರೋ. ಎಕ್ಸ್ಪೀರಿಯನ್ಸ್ ತೊಂದ್ಬಿಟ್ಟು ನಾವು ಸ್ವಂತವಾಗಿ ಏನಾದರೂ ಮಾಡ್ಬೇಕು.
ಈಗ ಬಿಸ್ನೆಸ್ ಮಾಡೋಕ್ಕೆ ದುಡ್ಡಿಲ್ಲ, ಸ್ಟಾರ್ಟಿಂಗೇ ಬಿಸ್ನೆಸ್ ಮಾಡಿ ಅಂತ ಯಾರು ಹೇಳ್ಬೇಡ.
ಹಾಂ ಹಾಂ
ಒಂದು ವರ್ಷ ಕೆಲ್ಸಕ್ಕೆ ಹೋಗು, ಎರಡು ವರ್ಷ ಕೆಲ್ಸಕ್ಕೆ ಹೋಗು, ಒಂದು ನಾಲ್ಕೈದು ಲಕ್ಷ ಸೇವಿಂಗ್ಸ್ ಮಾಡ್ಕೊ, ಇನ್ವೆಸ್ಟ್ ಮಾಡು.
ಹೌದು. ಹಾಂ ಅದೇ ಆ ಒಂದು ಅರ್ನಿಂಗ್ಸ್ ಇಟ್ಕೊಂಡ್ಬಿಟ್ಟು ನಾವು ಏನಾದರೂ ಒಂದು ಬಿಸ್ನೆಸ್ ಮಾಡಬೇಕು.
ಹಾಂ ಹೌದು, ಅದನ್ನೇ ಹೇಳಿದ್ದು, ನಿನಗೆ ಕೆಲಸ ಅನ್ನೋದು ಅನುಭವ ಆಗಿ ಉಳ್ಕೋಬೇಕೋ ಹೊರತು ಕೆಲಸನೇ ಜೀವನ ಆಗಬಾರ್ದು.
ಹಾಂ ಹೌದು,
ಇದು ಬೇಸಿಕ್.
ನಿಜ ನಿಜ ನಿಜ.
ಎಲ್ರಿಗೂ ನಾನು ಸಜೆಸ್ಟ್ ಮಾಡೋದು, ಕೆಲಸ ಅನುಭವಕ್ಕಷ್ಟೇ ಇಟ್ಕೊಳ್ಳಿ, ಜೀವನಕ್ಕೆ ಕೆಲಸ ಇಟ್ಕೋಬೇಡಿ.
ಹಾಂ ಹಾಂ ಬ್ರೋ, ಬರಬ್ಬರ್, ನಿಜ
ಅನುಭವ ಮುಗಿಸ್ಕೊಳ್ಳಿ, ಆ ಅನುಭವ ಇಟ್ಕೊಂಡು ಒಂದು ಹೊಸ ಹೆಜ್ಜೆ ಸ್ಟಾರ್ಟ್ ಮಾಡಿ. ಚಿಕ್ಕದಾಗೋ ದೊಡ್ಡದಾಗೋ ನಿಮ್ಮ ಕಂಫರ್ಟ್.
ಅದೇ.
ನಿಮಗೆ ಸ್ಟ್ರೆಂತ್ ಇದೆ ಅಂದರೆ ಚಿಕ್ಕದಾಗಿಡಿ, ಸ್ಟ್ರೆಂತ್ ಇಲ್ಲ ಅಂದರೆ ನೋಡ್ಕೊಂಡು ನಿಮ್ಗೆ ಹೆಂಗೆ ಬೇಕು ಹಂಗೆ ಇಟ್ಕೊಂಡು ಬಿಸ್ನೆಸ್ನ ಸ್ಟಾರ್ಟ್ ಮಾಡಿ.
ಓಕೆ,
ಜೀವನದಲ್ಲಿ ಸಕ್ಸಸ್ ಆಗೇ ಆಗುತ್ತೆ, ಬಟ್ ಟ್ರೈ ಮಾಡಬೇಕಷ್ಟೆ.
ಅದೇ ಬ್ರೋ, ಇವಾಗ ಮಾರ್ಕೆಟ್ ಒಳಗಡೆ ಎಷ್ಟೊಂದು ಬೇರೆ ಬೇರೆ ಬ್ರ್ಯಾಂಡ್ಸ್ ಎಲ್ಲ ತುಂಬ ಬ್ರ್ಯಾಂಡ್ಸ್ ಇದಾವೆ ಬ್ರೋ.
ಹೌದು,
ಆ ಅಷ್ಟೆಲ್ಲ ಕಾಂಪಿಟೇಷನ್ ಮಧ್ಯೆ ನಿಮ್ದೊಂದು ಈ ಒಂದು ಕರುನಾಡ ಕೆಫೆ ಅನ್ನುವಂಥ ಒಂದು ಈ ಒಂದು ಬ್ರ್ಯಾಂಡನ್ನು ಬಿಲ್ಡ್ ಮಾಡಬೇಕಾದ್ರೆ ನಿಮ್ಗೆ ಆ ಧೈರ್ಯ ಇತ್ತ ಬ್ರೋ? ನಾನು ಇಷ್ಟು ಸ್ಟಾರ್ಟ್ ಮಾಡಿಬಿಟ್ಟು ನಲವತ್ತೈದು ಬ್ರ್ಯಾಂಚ್ ಓಪನ್ ಮಾಡ್ತೀನಿ ಅನ್ನುವಂಥ ಒಂದು ಕಾನ್ಫಿಡೆನ್ಸ್ ಹೆಂಗೆ ಬಂತು ಬ್ರೋ ನಿಮಗೆ?
ಅಂದರೆ ಸ್ಟಾರ್ಟಿಂಗು ಈಗ ಕೆಲವರು ಹೇಳ್ತಾರೆ ಆಳಾಗಿ ದುಡಿಬೇಕು, ಅರಸನಾಗಿ ಬದುಕಬೇಕು ಅನ್ನೋದು ಒಂದು ಗಾದೆ ಇದೆ, ಹೌದಲ್ವಾ?
ಹಾಂ ಹಾಂ ಗಾ ನಿಜ. ಹಾಂ,
ಈಗ ನೀವೊಂದು ಬೇಕ್ರಿ ಮಾಡ್ತೀರಿ, ಒಂದು ಬಟ್ಟೆ ಅಂಗಡಿ ಮಾಡ್ತೀರಾ, ಒಂದು ರೇಷನ್ ಅಂಗಡಿ ಮಾಡ್ತೀರಾ ಅಂದರೆ ಮೂಲ ನಿಮಗೇನು ಬೇಕಾಗಿರೋದು? ಅನುಭವ.
ಅನುಭವ, ಹೌದು.
ಈಗ ಒಳಗಡೆ ನೀವು ಅನುಭವ ತೊಗೊಳೋದಕ್ಕೂ ಹೊರಗಡೆಯಿಂದ ಏ ಎಷ್ಟಪ್ಪ ಸಖತ್ ಜನ ಬರ್ತಾರೆ, ಒಂದು ದಿನಕ್ಕೆ ಇಪ್ಪತ್ತೈದು ಸಾವಿರ ದುಡಿತಾನಂತೆ, ತಿಂಗ್ಳಿಗೆ ಆರು ಲಕ್ಷ ದುಡಿತಾನಂತೆ, ನಾನು ಒಂದು ಹೋಗಿ ಬೇಕ್ರಿ ಮಾಡ್ಬಿಡೋಣ, ನಾನು ಹೋಗಿ ಒಂದು ಬಟ್ಟೆ ಅಂಗಡಿ ಮಾಡ್ಬಿಡೋಣ, ನಿನಗೇನೂ ಅನುಭವ ಇಲ್ಲ, ಯಾರೋ ನಾಲ್ಕು ಜನ ಬೇಕ್ರಿ ಹುಡುಗರನ್ನ ಕರ್ಕೋತೀಯಾ, ಮಾಡ್ತೀಯಾ, ಅವ್ರು ನಾಳೆ ಬಿಟ್ಟೋದ್ರೆ ಕಂಪ್ಲೀಟ್ ಬಿಸ್ನೆಸ್ ಏನಾಯಿತು?
ಹಾಂ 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 ಹೌದಲ್ಲ, ಲಾಸ್ ಅಲ್ಲ.
ಸೊ ಫೈನಲಿ ಒಬ್ಬ ಓನರು ಎಲ್ಲ ಕಲ್ತಿರಬೇಕು,
ನಿಜ ಬ್ರೋ. ಫಸ್ಟ್ ಅವನ್ನೆಲ್ಲ ಕಲಿತ್ರೇನೆ ಆ ಒಂದು ಬಿಸ್ನೆಸ್ ರನ್ ಮಾಡೋಕ್ಕಾಗತ್ತೆ.
ಹೌದಲ್ವಾ? ಸೊ ಇದು ನಾನು ಸ್ಟಾರ್ಟ್ ಮಾಡಿದ್ದು ಬೇಸ್ ಕಾನ್ಸೆಪ್ಟ್.
ಓಕೆ ಓಕೆ
ಮೊದಲು ಅಂಗಡಿ ನಾವು ಮಾಡಿದ್ವಿ, ಒಂದು ವರ್ಷ ಅಂಗಡಿ ರನ್ ಮಾಡಿದ್ವಿ.
ಹಾಂ ಹಾಂ ಓಕೆ ಹಾಂ ಹಾಂ
ಯಾವ್ಯಾವ ತಿಂಗಳಲ್ಲಿ ಬೇಸಿಗೆ ಟೈಮಲ್ಲಿ ಏನು ಕಷ್ಟ ಬರುತ್ತೆ, ಬೇರೆ ಟೈಮಲ್ಲಿ ಏನು ಕಷ್ಟ ಬರುತ್ತೆ, ಅಂಗಡಿ ನಡೆಸ್ಬೇಕಂದ್ರೆ ಎಷ್ಟು ಜನ ಇರಬೇಕು, ಯಾವ ಟೈಮಲ್ಲಿ ಓಪನ್ ಮಾಡಿದ್ರೆ ಚೆನ್ನಾಗಿರುತ್ತೆ, ಯಾವ ಟೈಮಿಗೆ ಕ್ಲೋಸ್ ಮಾಡಿದ್ರೆ ಚೆನ್ನಾಗಿರುತ್ತೆ, ಇದನ್ನೆಲ್ಲ ಅನುಭವ ತೊಗೊಂಡು ಒಂದು ಫ್ರಾಂಚೈಸಿ ಮಾಡೋದನ್ನ ಕ್ರಿಯೇಟ್ ಮಾಡಿದ್ವಿ.
ಹಾಂ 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 ಓಕೆ, ಕಸ್ಟಮರ್ ಫೀಡ್ಬ್ಯಾಕ್ ಆಯ್ತು.
ಫಸ್ಟು ನಾವು ಅನುಭವ ತೊಗೊಂಡು.
ಹಾಂ ಹಾಂ ಓಕೆ
ಈಗ ನನಗೇ ಇದ್ರ ಬಗ್ಗೆ ನಾಲೆಡ್ಜ್ ಇಲ್ಲ ಅಂದರೆ ನಾನು ಬೇರೆಯವ್ರಿಗೆ ಏನು ಸಜೆಸ್ಟ್ ಮಾಡೋಣ?
ಹಾಂ, ಮಾಡಕ್ಕೆ ಬರಲ್ಲ.
ನಾಳೆ ಒಂದು ನಾಲ್ಕು ಕ್ವಶನ್ ಕೇಳಿದೆ ಹಿಂಗೆ ಹಂಗೆ ಅಂತ ನನಗೇನು ಮಾತಾಡೋಕ್ಕೆ ಬರಲ್ಲ.
ಹೌದು, ನಿಜ ಬ್ರೋ.
ಈಗ ನಾನ್ನೂರು ಕ್ವಶನ್ ಅಲ್ಲ, ನಾಲ್ಕು ಸಾವಿರ ಕ್ವಶನ್ ಕೇಳಿ ನಾನು ಆನ್ಸರ್ ಮಾಡೋಕ್ಕೆ ನಾನು ರೆಡಿ ಇದ್ದೀನಿ. ಯಾಕೆಂದ್ರೆ ನನಗೆ ಇದ್ರ ಬಗ್ಗೆ ಅನುಭವ ಇದೆ.
ಅದೇ ಅದೊಂದು ಎಕ್ಸ್ಪೀರಿಯನ್ಸ್ ನೀವೇ ಪ್ರಾಕ್ಟಿಕಲಾಗಿ ನೀವು ಮಾಡಿಬಿಟ್ಟೆ ಇನ್ನೊಬ್ರಿಗೆ ಫ್ರಾ
ನಾನು ಒಬ್ಬ ಹೌದು ಹೊರಗಡೆ ಬಂದು ಓನರ್ ಆಗು ನಿಂತ್ಕೊತೀನಿ, ಅಂಗಡಿ ಒಳಗಡೆ ಒಬ್ಬ ಓನ್ ಅಂಗಡಿ ಒಳಗಡೆ ಓನರ್ ಆಗು ನಿಂತ್ಕೊತೀನಿ, ಕಸ್ಟಮರ್ ಆಗು ನಿಂತ್ಕೊತೀನಿ, ಟೀನೂ ಕೊಡ್ತೀನಿ, ಟೀ ಲೋಟನೂ ತೊಳಿತೀನಿ.
ಹಾಂ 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 ನಿಜ
ಎಲ್ಲ ಅನುಭವ ನನಗಿದ್ರೇ ನಾನು ನಾಲ್ಕು ಜನಕ್ಕೆ ಬಿಸ್ನೆಸ್ನ ಸಜೆಸ್ಟ್ ಮಾಡೋಕ್ಕಾಗೋದು.
ಆಗತ್ತೆ, ನಿಜ.
ಸೊ ಈ ಕಾಂಪಿಟೇಷನ್ ನೀವು ಕೇಳಿದ್ರಿ, ಕಾಂಪಿಟೇಷನ್ ಒಳಗಡೆ ಹಿಂಗೆ ಬಿಸ್ನೆಸ್ ಮಾಡ್ತಿದ್ದೀರಾ, ನೂರಾರು ಬ್ರ್ಯಾಂಡ್ ಇದೆ.
ಹಾಂ ಹಾಂ ಅದೇ.
ಟೂ ತೌಸಂಡ್ ಫೋರ್ಟೀನಲ್ಲಿ ಒಂದೇ ಬ್ರ್ಯಾಂಡ್ ಇತ್ತು, ಟೂ ತೌಸಂಡ್ ಟ್ವೆಂಟಿ ಫೈವ್ ಅಂದರೆ ಹನ್ನೊಂದು ವರ್ಷದೊಳಗಡೆ ಇವತ್ತಿಗೆ ನೂರಾರು ಬ್ರ್ಯಾಂಡ್ ಇದೆ, ಸಾವಿರಾರು ಬ್ರ್ಯಾಂಚ್ಗಳು ಮಾಡ್ಕೊಂಡವ್ರೆ, ತುಂಬ ಇದ್ದಾವೆ, ಎಲ್ಲ ಬ್ರ್ಯಾಂಡ್ಗಳಿದ್ದಾವೆ.
ಹಾಂ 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 ನಿಜ ಹಾಂ ಹಾಂ
ಕಾಂಪಿಟೇಷನ್ ಅನ್ನೋದು ಬೇಕಾರೋದು ಇಷ್ಟೇ ಸರ್.
ಹಾಂ
ಕಾಂಪಿಟೇಷನ್ ಈಗ ನಮ್ಮ ಅಂಗಡಿನೇ ಒಂದೇ ಸಾಲಲ್ಲಿ ಹತ್ತು ಅಂಗಡಿ ಇರ್ಬೋದು, ಸೊ ಹತ್ತು ಅಂಗಡಿಗೂ ಜನ ಹೋಗ್ತಾರೆ.
ಹಾಂ ಹಾಂ ಹಾಂ
ನಿಮ್ಮ ಅಂಗಡಿಲಿ ಟೀ ಇಷ್ಟ ಆದರೆ ನಿಮ್ಮ ಹತ್ರ ಜನ ಬರ್ತಾರೆ, ಅವ್ರ ಅಂಗಡಿಲಿ ಟೀ ಇಷ್ಟ ಆದರೆ ಅವ್ರ ಹತ್ರ ಜನ ಹೋಗ್ತಾರೆ.
ಹೌದು,
ಬೇಸಿಕ್ ನಾವು ಸರ್ವಿಸ್ನ ನೀಟಾಗಿ ಕೊಡಬೇಕು.
ನಿಜ ಬ್ರೋ, ನಿಜ
ನಾವು ನೀಟಾಗಿ ಸರ್ವಿಸ್ ಕೊಡ್ತಾ ಇದ್ದೀವಿ, ಕ್ವಾಲಿಟಿ ಕೊಡ್ತಾ ಇದ್ದೀವಿ. ನಾನು ಇವತ್ತು ಫಸ್ಟ್ ಡೇ ಮಾಡಿ ಟೀ ಟೇಸ್ಟು ಎರಡು ವರ್ಷ ಆದಮೇಲೂ ಅದೇ ಟೇಸ್ಟೇ ಇತ್ತು ಅಂದರೆ ನನ್ನ ಜನ ಎಲ್ಲಿಗೂ ಹೋಗಲ್ಲ ಹೊರಗಡೆ.
ನಿಜ. ಇವಾಗ ಜನರಿಗೆ ಬೇಕಾಗಿದ್ದೇನು ಕ್ವಾಲಿಟಿ ಪ್ಲಸ್ ಕ್ವಾಂಟಿಟಿ ಎರಡೂ ಚೆನ್ನಾಗಿದ್ರೇನೆ ಜನ ಬರ್ತಾರೆ.
ಹೌದು ಹೌದು. ಈಗ
ಇಲ್ಲ ಅಂತಂದ್ರೆ ಅವ್ನಿಗೆ ಇಷ್ಟ ಆಗಿಲ್ಲ ಅಂದ್ರೆ ಅವ್ನು ಮತ್ತೊಮ್ಮೆ ಬರಲ್ಲ ಜನರು ಯಾರು ಕಸ್ಟಮರ್.
ಈಗ ನಿಮಗೆ ತುಂಬ ಬ್ರ್ಯಾಂಡ್ಗಳಿದ್ದಾವೆ, ಹೌದಲ್ವಾ?
ಹಾಂ ಹಾಂ ಹಾಂ
ಈಗ ನಿಮಗೆ ಏನು ಅನ್ಬೋದು, ಆಲ್ ಆ್ಯಂಡ್ ಸೋಲಿ ಆಗಿರ್ಬೋದು, ತುಂಬ ಈ ಥರ ಬಟ್ಟೆ ಅಂಗಡಿಗಳಲ್ಲಿ ಬ್ರ್ಯಾಂಡ್ಗಳು ಬರ್ತವೆ.
ಹೌದು. ಹಾಂ ಹಾಂ
ಈಗ ನನಗೆ ಆಫರ್ಡ್ ಮಾಡೋಕ್ಕಾಗಲ್ಲ, ನನಗೆ ಐನೂರು ರೂಪಾಯಿ ನಾನು ಬಟ್ಟೆ ತೊಗೋತೀನಿ, ನಾನು ನಾರ್ಮಲ್ ಲೋಕಲ್ ಅಂಗಡಿಗೆ ಹೋಗ್ತೀನಿ.
ಹಾಂ ಹಾಂ
ಆಫರ್ ಮಾಡೋಕ್ಕೆ ಹೋಗೋರು ಎಲ್ಲಿಗೆ ಹೋಗ್ತಾರೆ? ಆಲ್ ಆ್ಯಂಡ್ ಸೋಲಿನೋ ಈ ಥರ ಮುಂತಾದ ಬ್ರ್ಯಾಂಡ್ಗಳಿಗೆ ಹೋಗ್ತಾರೆ. ಸೊ ಈ ಫೀಲ್ಡಲ್ಲೂ ಹಂಗೆ ಆಗುತ್ತೆ.
ನಿಜ. ಹಾಂ ಹಾಂ
ನೀನು ಕಮ್ಮಿ ಬಜೆಟಲ್ಲಿ ನೋಡ್ತಿರೋನು ಕಮ್ಮಿ ಬಜೆಟಲ್ಲಿ ಯಾವ ಬ್ರ್ಯಾಂಡ್ ಇರ್ತವೆ ಅದನ್ನು ನೋಡ್ತಾನೆ, ಹೈ ಬಜೆಟಲ್ಲಿರೋನು ಹೈ ಬಜೆಟಲ್ಲಿರೋ ಬ್ರ್ಯಾಂಡ್ಗಳು ನೋಡ್ತಾನೆ.
ಹೌದಲ್ಲ ಬ್ರೋ.
ಮಿಡ್ ಬಜೆಟಿಗೆ ನನಗೊಂದು ಐದು ಲಕ್ಷ ದುಡ್ಡು, ನಂಗೆ ಒಂದು ಐದು ಲಕ್ಷಕ್ಕೆ ಒಂದು ಬ್ರ್ಯಾಂಡ್ ಬೇಕು, ಒಂದು ಫ್ರಾಂಚೈಸ್ ತೊಗೋಬೇಕು.
ಹಾಂ ಹಾಂ ಓಕೆ
ಸೊ ಎಲ್ಲ ಥರ ಅವ್ರವ್ರಿಗೆ ರಿಕ್ವೈರ್ಮೆಂಟ್ಸ್ ಪ್ರಕಾರ ಫ್ರಾಂಚೈಸಿಗಳನ್ನ ಅವ್ರು ಸೆಲೆಕ್ಟ್ ಮಾಡ್ಕೊತ ಹೋಗ್ತಾರೆ. ಎಲ್ಲ ವರ್ಗದ ಜನ ಇರ್ತಾರೆ, ಎಲ್ಲರ ಬಿಸ್ನೆಸ್ಸು ನಡೆಯುತ್ತೆ ಸರ್. ಈಗ ಕೆ ಆರ್ ಮಾರ್ಕೆಟ್ಗೆ ಹೋದರೆ ಹೂವು ಅಂಗಡಿಗಳೇ ನೂರಿರ್ತವೆ, ನಿಂಬೆಹಣ್ಣು ಅಂಗಡಿಗಳೇ ನೂರಿರ್ತವೆ, ಬಟ್ಟೆ ಅಂಗಡಿಗಳೇ ನೂರಿರ್ತವೆ.
ಓಕೆ ಹಾಂ ಹೌದೌದು ಹೌದು ನಿಜ.
ಹಂಗಾರೆ ಎಲ್ರಿಗೂ ಬಿಸ್ನೆಸ್ ಆಗಲ್ವಾ?
ಹಾಂ ಏ ಆಗತ್ತೆ. ಅದೇ ಕ್ವಾಲಿಟಿ ಕ್ವಾಂಟಿಟಿ ಮ್ಯಾಗಲೇ ಎಲ್ಲ ಹೋಗೋದು ಡಿಪೆಂಡೆಂಟ್.
ಅಷ್ಟೇ. ಈಗ ಅವ್ರವ್ರ ಸರ್ವಿಸ್ ಮೇಲೆ ಅವ್ರಿಗೆ ಬಿಸ್ನೆಸ್ ಆಗ್ತಾ ಹೋಗುತ್ತೆ.
ನಿಜ ನಿಜ.
ಕೆಲವೊಂದು ದಿನ ಕಮ್ಮಿ ಆಗುತ್ತೆ, ಕೆಲವೊಂದು ದಿನ ಜಾಸ್ತಿ ಆಗುತ್ತೆ.
ಹಾಂ
ಬಟ್ ಕಾಂಪಿಟೇಷನ್ ಜೀವನದಲ್ಲಿ ಇರಬೇಕು.
ಓಕೆ
ಕಾಂಪಿಟೇಷನ್ನೇ ಇಲ್ಲ ಅಂದರೆ ನೀನು ನೀನು ಎಲ್ಲಿ ಎಚ್ಚರವಾಗಿರ್ತೀಯ?
ಹೌದೌದು. ಕಾಂಪಿಟೇಷನ್ ಇದ್ರೇ ನಾವು ಒಂದು ಇದಿರತ್ತೆ ಮಾಡ್ಲಿಕ್ಕೆ ಒಂದು ಕೆಲಸ ಅಂದ್ರೆ.
ಹೌದು ಹೌದು, ಒಂದು ಅರ್ಜಿ ಇರುತ್ತೆ, ನಾನು ಮಾಡಬೇಕು, ನಾನು ದುಡಿಬೇಕು ಅನ್ನೋ ಅರ್ಜಿ ಇರುತ್ತೆ.
ಹಾಂ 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 ನಿಜ.
ಸೊ ಅದು ಬೇಸಿಕ್ಕು. ಸೊ ಕಾಂಪಿಟೇಷನ್ ಜೀವನದಲ್ಲಿ ಇರಬೇಕು, ಇದ್ದಷ್ಟು ನಾವು ಮುಂದಕ್ಕೆ ಬರೋದಕ್ಕೆ ಹೆಲ್ಪ್ ಆಗುತ್ತೆ.
ಓಕೆ ಓಕೆ ಹೌದೌದು ಬ್ರೋ. ಇಷ್ಟೊತ್ತೊಳಗೂ ನಿಮ್ಮ ಬಗ್ಗೆ, ನಿಮ್ಮ ಲೈಫ್ ಬಗ್ಗೆ, ನಿಮ್ಮ ಒಂದು ಈ ಒಂದು ಜರ್ನಿ ಬಗ್ಗೆ ಎಲ್ಲ ಮಾತನಾಡಿದ್ರಿ. ಇವಾಗ ನಿಮ್ಮ ಒಂದು ಮೇನ್ ಬ್ರ್ಯಾಂಚೇ ನಮಗೆ ತೋರಿಸ್ಬೋದು ಬ್ರೋ ಟೀದು?
ಖಂಡಿತ ಅಲ್ಲಿ ವೆರೈಟೀಸ್ ಆಗಿರ್ಬೋದು, ನಮ್ಮ ಬ್ರ್ಯಾಂಡ್ ಹೇಗಿದೆ, ನಮ್ಮ ಅಂಗಡಿ ಎನ್ವೈರ್ನಮೆಂಟ್ ಆಗಿರ್ಬೋದು, ಇನ್ಫ್ರಾಸ್ಟ್ರಕ್ಚರ್ ಆಗಿರ್ಬೋದು, ಎಲ್ಲವನ್ನು ನೀಟಾಗಿ ತೋರಿಸ್ತೀನಿ.
ಹಾಂ ಹಾಂ ಓಕೆ ಹಾಂ ಹಾಂ ಓಕೆ.
ಬನ್ನಿ ಹೋಗೋಣ. ಇದು ನಮ್ಮದು ಮೈನ್ ಬ್ರಾಂಚ್ ಬ್ರೋ, ಇದೇ ಮೈನ್ ಬ್ರಾಂಚು.
ಇದೇ ಮೇನ್ ಬ್ರ್ಯಾಂಚ್ ಬ್ರೋ? ಹಾಂ
ಅಂದರೆ ನಾವು ಹೇಳಿದ್ನಲ್ಲ, ನಾನು ಶುರು ಮಾಡಿದ್ದು ಒಂದು ಏಳು ಲಕ್ಷ ಎಂಟು ಲಕ್ಷ ಬಜೆಟಲ್ಲಿ ಸ್ಟಾರ್ಟಿಂಗು, ಅನ್ನೆಸೆಸರಿ ಖರ್ಚು ಮಾಡಿಕೊಂಡು ಶುರು ಮಾಡಿದ್ದು ಮೈನ್ ಬ್ರಾಂಚು.
ಹಾಂ ಬ್ರೋ. ಹಾಂ ಹಾಂ
ಈಗ ಕಂಪ್ಲೀಟ್ಲಿ ಎರಡು ವರ್ಷ ಮುಗಿಸಿದ್ದೀವಿ.
ಹಾಂ
ಸೊ ಈ ಬ್ರಾಂಚಲ್ಲಿ ಇವತ್ತಿನವರೆಗೂ ನಲ್ವತ್ತೈದು ಜನ ಟ್ರೈನಿಂಗ್ ತೊಗೊಂಡು ನಲ್ವತ್ತೈದು ಬ್ರಾಂಚ್ಗಳು ಓಪನ್ ಆಗಿದ್ದಾವೆ.
ಹಾಂ ಹಾಂ ಹಾಂ
ಸೊ ಬೆಂಗಳೂರೊಳಗೊಂದು ಹದಿನಾಲ್ಕರಿಂದ ಹದಿನೈದು ಬ್ರಾಂಚ್ಗಳು ಅವೈಲೇಬಲ್ ಸಿಗುತ್ತೆ. ಸೊ ನೀವು ಬೆಂಗಳೂರಿಂದ ಹೊರಗಡೆಯಿಂದ ನೋಡ್ತೀನಿ ಅಂತಂದರೆ ಬಿಜಾಪುರ ಆಗಿರ್ಬೋದು, ಗುಲ್ಬರ್ಗ, ರಾಯಚೂರು, ಯಾದಗಿರಿ, ಸುರ್ಪುರ, ಶಾಪುರ, ಇನ್ನು ಅದನ್ನು ಬಿಟ್ಟರೆ ದೇವರಹಿಪ್ಪರಗಿ, ಸಿಂದಗಿ ಆಗಿರ್ಬೋದು, ನಿಮಗೆ ಬೆಳಗಾವಿ ಆಗಿರ್ಬೋದು, ಇನ್ನು ಚಿತ್ರದುರ್ಗ ಆಗಿರ್ಬೋದು, ಗದಗ ಆಗಿರ್ಬೋದು, ಮುಂದರ್ಗಿ, ಇನ್ನು ಈ ಕಡೆ ಬಂದರೆ ಚಿತ್ರದುರ್ಗ, ಹಾಸನ್ನು, ಹೊಸದುರ್ಗ, ತಿಪಟೂರು, ಚಿಕ್ಕನಾಯಕನಹಳ್ಳಿ, almost almost ಕರ್ನಾಟಕದ ಮೈನ್ ಮೈನ್ ಹಾಟ್ ಸ್ಪಾಟ್ಗಳು ಎಲ್ಲೆಲ್ಲಿದ್ದಾವೆ ಅಲ್ಲೆಲ್ಲ ಕಡೆನೂ ಬ್ರಾಂಚ್ ಇದೆ.
ಓಕೆ ಹಾಂ ಹಾಂ ಇದು ಆಲ್ ಓವರ್ ಕರ್ನಾಟಕದಲ್ಲಿ. ಓಕೆ ಹಾಂ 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 bro, almost all complete Karnataka cover ಮಾಡಿದಿರ. ಹಾಂ ಹಾಂ ಹಾಂ
ಮೈಸೂರಲ್ಲಿ ಕೂಡ ಇದೆ.
ಓಕೆ.